ನಮಸ್ಕಾರ ನನ್ನೆಲ್ಲ ಕನ್ನಡ ಮಹಾಜನತೆಗೆ. ನಾನು ನಿಮಗೆ ಇಂದು ಒಂದು ಪವಿತ್ರವಾಗಿರ್ತಕ್ಕಂಥ ಸ್ಥಳ ಹುಲಿಗುಡ್ಡ ಮಾಳಿಂಗರಾಯ, ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ನಿಂಬಾಳದಿಂದ ಬಸನಾಳಕ್ಕೆ ಹೋಗುವ ರಸ್ತೆಯ ಮಧ್ಯದಲ್ಲಿ ಒಂದು ಎತ್ತರವಾಗಿರ್ತಕ್ಕಂಥ ಹುಲಿಗುಡ್ಡ ಎಂದೇ ಖ್ಯಾತಿ ಪಡೆದಿರತಕ್ಕಂಥ ಶ್ರೀ ಮಾಳಿಂಗರಾಯರ ದರ್ಶನ ತಮ್ಮ ಮುಂದೆ ಮಾಡಿಸಲು ಹೊರಟಿದ್ದೇನೆ. ನೋಡಿ, ಈ ಪವಿತ್ರವಾಗಿರ್ತಕ್ಕಂಥ ಒಂದು ಸ್ಥಳ, ಇಲ್ಲಿ ಇರತಕ್ಕಂಥ ಪೂಜಾ ವಿಧಾನಗಳು.
ನಮಸ್ಕಾರ ರೀ. ಏನ್ ನಡ್ಸಿರಿ? ಇದು ಏಸ್ ಊರಿಗೆ ಹೋಗ್ತೀರಿ ನೀರು ಕುಡಿಯೋದು?
ಇದು ರೀ ಒಂದು 16 ಹಳ್ಳಿ ಹೊತ್ತು.
16 ಹಳ್ಳಿಗೆ ರೀ.
16 ತಮ್ಮಿಡ್ರಿ, ಲೆಕ್ಕನೆ ಮಾಡ್ತೀನಿ ರೀ.
ಇದು ಬಹು ಹಿಡುವಳಿ ಒಂದು ಕುಡಿಯುವ ನೀರಿನ ವ್ಯವಸ್ಥೆ. ಸುಮಾರು 16 ಹಳ್ಳಿಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಈ ಮಾಳಿಂಗರಾಯ ಗುಡ್ಡದಿಂದ ಮಾಡಲಾಗಿದೆ. ಬಹಳ ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಹಾಗೆಯೇ ಇಲ್ಲಿ ಒಂದು ಸುಂದರವಾಗಿರ್ತಕ್ಕಂಥ ಅರಣ್ಯ ನಿರ್ಮಾಣವೂ ಕೂಡ ಮಾಡಿದ್ದಾರೆ. ಬೇವಿನ ಮರಗಳನ್ನ ಇಟ್ಟಿದ್ದಾರೆ, ಆಲದ ಮರಗಳು, ಇನ್ನಿತರ ಮತ್ತೆ ಹಲವಾರು ಬಗೆಯ ಮರಗಳನ್ನು ಕೂಡ ಇಲ್ಲಿ ನೆಟ್ಟಿದ್ದಾರೆ. ಬಹಳ ಪವಿತ್ರವಾಗಿರ್ತಕ್ಕಂಥ ಸ್ಥಳ. ಸುಮಾರು ಶ್ರಾವಣ ಮಾಸದ ಮೂರನೇ ಸೋಮವಾರ, ಪ್ರತಿ ವರ್ಷ ಶ್ರಾವಣ ಮಾಸದ ಮೂರನೇ ಸೋಮವಾರ ಇಲ್ಲಿ ಜಾತ್ರೆ ನೆರವೇರುತ್ತದೆ.
ಜಾತ್ರೆಯಲ್ಲಿ ಸುಮಾರು 700 ಪಲ್ಲಕ್ಕಿಗಳು ಕೂಡ ಇಲ್ಲಿ ಆಗಮಿಸುತ್ತವೆ. ಸುಮಾರು ಲಕ್ಷಾಂತರ ಜನರು ಈ ಜಾತ್ರೆಯ ಸಂದರ್ಭದಲ್ಲಿ ನೆರೆಯುತ್ತಾರೆ ಮತ್ತು ಅನ್ನಪ್ರಸಾದದ ವ್ಯವಸ್ಥೆ ಇರುತ್ತದೆ. ಸುಮಾರು 2-3 ದಿನಗಳ ಕಾಲ ಅನ್ನಪ್ರಸಾದದ ವ್ಯವಸ್ಥೆ ಇರುತ್ತದೆ. ಈ ಮಾಹಿತಿ ನಿಮಗೆ ಉತ್ತಮವಾಗಿದ್ದರೆ, ಸರಿ ಅನಿಸಿದರೆ ತಾವೆಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.